ಏನ್ ಗುರು ಇದು, ಚಾಕುನ ಇದು? ನೋಡ್ತಿರ್ಬೋದು ಯಾವ ತರ ನುಗ್ತಿದೆ ಅಂತ ಗಾಡಿ. ಟ್ಯೂನ್ಸ್ ಕೂಡ ಇದೆ ಗುರು. ಯಾವ ತರ ಅಂದ್ರೆ pop full system exhaust ಇದೆ. ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಅಂದ್ರೆ ನಮಸ್ಕಾರ ಸ್ನೇಹಿತರೆ, welcome back to Mods Kannada YouTube channel. ನಾನು ನಿಮ್ಮ ಆಕಾಶ್. ನಾನು ನಿಮ್ಗೆ ಬಂದ್ಬಿಟ್ಟು ಇವತ್ತು ಟೂ ತೌಸಂಡ್ ತ್ರೀ ಒಂದು ಲೆಜೆಂಡರಿ ಗಾಡಿ ಅಂತಾನೆ ಹೇಳ್ಬೋದು. ಯಾವ್ದಪ್ಪ ಈ ಲೆಜೆಂಡರಿ ಗಾಡಿ ಅಂತ ನೀವು ನೋಡ್ತೀರ, ಅದೇ ಈ ಹೋಂಡಾ ಸಿಟಿ ಟೈಪ್ ಟು. ಈ ಹೋಂಡಾ ಸಿಟಿ ಟೈಪ್ ಟು ಯಾವ ತರ ಅಂದ್ರೆ ಫುಲ್ಲಿ ಮಾಡಿಫೈಡ್ ಆಗಿರೋಂಥ ಟೈಪ್ ಟು ತೋರಿಸ್ತಾ ಇದೀನಿ. ಮತ್ತೆ ಏನಂದ್ರೆ ಈ ಗಾಡಿಯಲ್ಲಿ ಏನೇನ್ ಮಾಡಿಫಿಕೇಶನ್ಸ್ ಆಗಿದೆ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಾವು ಸಂಪೂರ್ಣ ತಿಳ್ಕೊಳ್ಳೋಣ ಬನ್ನಿ. This beauty guys, ಈ ಗಾಡಿ ಬಂದ್ಬಿಟ್ಟು ಟೂ ತೌಸಂಡ್ ತ್ರೀ ಲೆಜೆಂಡರಿ ಮಾಡೆಲ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಲ್ಲಿಂದ ಇಲ್ಲಿವರೆಗೂ ಮಾತ್ರ ಯಾವುದೇ ಕ್ರೇಜ್ ಕೂಡ ಕಮ್ಮಿ ಆಗದಲ್ಲೇ ಕಂಟಿನ್ಯೂ ಆಗಿ ಬಂದಿರೋಂಥ ಮಾಡೆಲ್ ಅಂದ್ರೆ ಈ ಹೋಂಡಾ ಸಿಟಿ ಟೈಪ್ ಟು ಅಂತಾನೆ ಹೇಳ್ಬೋದು. ಮತ್ತೆ ಈ ಗಾಡಿ ಏನೇನು ಮಾಡಿಫಿಕೇಶನ್ಸ್ ಆಗಿದೆ ಅಂತ ನೀವು ನೋಡೋದಾದ್ರೆ, ನೀವು ನೋಡ್ತಿರೋಂಥ ಈ ರೆಡ್ ಕಲರ್ ಕಸ್ಟಮೈಸ್ಡ್ ಪೇಂಟ್ ಏನಿದೆ ಇದು ಬಂದ್ಬಿಟ್ಟು ಫೆರಾರಿ ರೆಡ್ ಕಲರ್. ಮತ್ತೆ ಈ ಗಾಡಿಯಲ್ಲಿ ಬಾಡಿ ಕಿಟ್ ಕೂಡ ಹಾಕ್ಸಿದ್ದಾರೆ. ಬಾಡಿ ಕಿಟ್ ಬಂದ್ಬಿಟ್ಟು ಇದು ಟೈಪ್ ಝೆಡ್ ಆರ್ ಕನ್ವರ್ಸೇಷನ್ ಇಂದ ಮಾಡಿರೋಂಥ ಬಾಡಿ ಕಿಟ್ ಹಾಕ್ಸಿದ್ದಾರೆ. ನೋಡ್ತಿರೋಂಥ ಈ ಹೆಡ್ ಲ್ಯಾಂಪಿಗೆ ಕೂಡ ಕೂಲಿಂಗ್ ಪೇಪರ್ ಹಾಕ್ಸಿದ್ದಾರೆ. ಮತ್ತೆ ನೀವು ಇಲ್ಲಿ ನೋಡ್ತಿರೋಂಥ ಸೈಡ್ ಗ್ರಿಲ್ ಮೆಶ್ ಏನಿದೆ, ಈ ಗ್ರಿಲ್ ಮೆಶ್ ಕೂಡ ಚೇಂಜ್ ಮಾಡಿಸಿದ್ದಾರೆ ಇವರು. ನಾವು ವೀಲ್ ಸೆಕ್ಷನ್ ಕಡೆ ನೋಡೋದಾದ್ರೆ ಇಲ್ಲಿ ನೀವು ನೋಡ್ತಿರೋಂಥ ಈ ವೀಲ್ ಬಂದ್ಬಿಟ್ಟು ಓಜೆಡ್ ಅಲಾಯ್ ವೀಲ್ಸ್. ಮತ್ತೆ ಈ ಓಜೆಡ್ ಅಲಾಯ್ ವೀಲ್ಸ್ ಅಲ್ಲಿ ನಿಮಗೆ ಬ್ರಿಡ್ಜ್ ಸ್ಟೋನ್ ಅವರ one ninety five bar sixty five tyres ಹಾಕ್ಸಿದ್ದಾರೆ. ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸ್ಲಿ ಅಂತ ಅಂದ್ಬಿಟ್ಟು ಇಟಾಚಿ ಸ್ಟಿಕ್ಕರ್ ಹಾಕ್ಸಿದ್ದಾರೆ. ನೀವು ಏನ್ ನೋಡ್ತೀರಾ ಈ ಮಿರರ್ ಕವರ್ ಬಂದ್ಬಿಟ್ಟು ಕಸ್ಟಮೈಸ್ಡ್ ಮಿರರ್ ಕವರ್. ಮತ್ತೆ ಇದನ್ನ ಹೈಡ್ರೋ ಡಿಪ್ ಮಾಡಿರೋದು, ಹಾಗಾಗಿ ಈ ತರ ಕ್ಲಾಸಿಯಾಗಿ ಕಾಣಿಸ್ತಿದೆ ಮಾತ್ರ. ನೀವು ನೋಡ್ತಿರೋದು ಕಸ್ಟಮೈಸ್ಡ್ ಸೈಡ್ ಫೆಂಡರ್ಸ್. ಮತ್ತೆ ಇದನ್ನ ಆಟೋ ಶೋ ಪರ್ಪಸ್ಗೋಸ್ಕರ ಹಾಕ್ಸಿರೋದು, ಶೋ ಪರ್ಪಸ್ಗೋಸ್ಕರ. ಮತ್ತೆ ಇದು ಲುಕ್ ವೈಸ್ ಬಂದ್ಬಿಟ್ಟು ಕ್ಲಾಸಿಯಾಗಿ ಕಾಣಿಸುತ್ತೆ ಮಾತ್ರ. ಇನ್ನ ಈ ಗಾಡಿ ಬಗ್ಗೆ ಇಷ್ಟೊಂದು ಹೊರಗಡೆ ಎಲ್ಲ ತಿಳ್ಕೊಂಡಾದ್ಮೇಲೆ, ಹೊರಗಡೆ ಏನೇನ್ ಮಾಡಿಫಿಕೇಶನ್ ಆಗಿದೆ, ಏನೇನ್ ಸ್ಪೆಸಿಫಿಕೇಶನ್ಸ್ ಇದೆ ಅಂತ ಇಷ್ಟೊಂದೆಲ್ಲ ತಿಳ್ಕೊಂಡಾದ್ಮೇಲೆ ಈ ಗಾಡಿ ಮೈನ್ ಹಾರ್ಟ್ ಪಾರ್ಟ್ ಆದಂತ ಇಂಜಿನ್ ಬಗ್ಗೆ ತಿಳ್ಕೊಳ್ಳೇಬೇಕಲ್ವಾ. ಮತ್ತೆ ಇನ್ನ ಏನೇನ್ ಕ್ರೇಜಿ ಪಾರ್ಟ್ಸ್ ಇದೆ ಅಂದ್ರೆ ಈ ಗಾಡಿಲಿ ಟ್ಯೂನ್ಸ್ ಕೂಡ ಇದೆ ಗುರು. ಯಾವ ತರ ಅಂದ್ರೆ ಪಾಪ್ಅಪ್ಸ್ ಯಾವ ತರ ಹೊಡೆಯುತ್ತೆ ಅಂದ್ರೆ ಪಕ್ಕದಲ್ಲಿ ನಿಂತ್ಕೊಂಡು ಅವ್ನ್ ಕಿವಿ ಹೋಗುತ್ತೆ, ಆ ತರ ಪಾಪ್ಅಪ್ಸ್ ಬರುತ್ತೆ. ಅದೆಲ್ಲ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳ್ಸ್ಕೊಳ್ಳೋಣ. ಫಸ್ಟ್ ಬಂದ್ಬಿಟ್ಟು ಈ ಗಾಡಿ ಇಂಜಿನ್ ಬಗ್ಗೆ ತಿಳ್ಸ್ಕೊಡ್ತೀನಿ ಬನ್ನಿ. ಇಂಜಿನ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಈ ಇಂಜಿನ್ ಬಂದ್ಬಿಟ್ಟು ಸ್ಟಾಕ್ ಇಂಜಿನ್. ಮತ್ತೆ ಈ ಇಂಜಿನ್ ರೂಮ್ ಕೂಡ ಪೇಂಟ್ ಆಗಿದೆ. ನೀವೇನ್ ನೋಡ್ತೀರಾ ಈ ಬ್ಲೂ ಲೈನ್ ಬಂದ್ಬಿಟ್ಟು, ಈ ಬ್ಲೂ ಕಲರ್ ಬಂದ್ಬಿಟ್ಟು ಕಸ್ಟಮೈಸ್ ಪೇಂಟ್ ಆಗಿದ್ದಾರೆ ಅದು. ಇದು ಬಂದ್ಬಿಟ್ಟು ಪೇಂಟ್ ಬಂದ್ಬಿಟ್ಟು Skyline G T R R paint ಇದು. ಮತ್ತೆ ಈ ಗಾಡಿಯಲ್ಲಿ ಬಂದ್ಬಿಟ್ಟು ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಇದೆ. ಈ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಅಂದ್ರೆ ನೀವು ಇಲ್ಲಿ ನೋಡ್ತಿರಲ್ಲ, ಇಂಜಿನ್ ಇಂದ ಡೈರೆಕ್ಟ್ ಆಗಿ ಕ್ಯಾನ್ ವರ್ಗೂ ಇರುತ್ತೆ. ಅವಾಗ ಏನಾಗುತ್ತೆ, ಪವರ್ ಬಂದ್ಬಿಟ್ಟು ಇನ್ನ ಕ್ಲಿಯರ್ ಆಗಿ ಸಪ್ಲೈ ಇರುತ್ತೆ. ಮತ್ತೆ ಈ ಗಾಡಿಲಿ ಬಂದ್ಬಿಟ್ಟು ಜೆ ಡಬ್ಲ್ಯೂ ಟ್ಯೂನ್ಸ್ ಅವರ ಸ್ಪೆಷಲಿ ಮ್ಯಾನ್ ಅಂತ ಪಾಪ್ಸ್ ಅಂಡ್ ಬ್ಯಾಂಗ್ಸ್ ಇದೆ. ಆ ಪಾಪ್ಸ್ ಅಂಡ್ ಬ್ಯಾಂಗ್ಸ್ ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ.
A few moments later.
ನಾ ಈ ಗಾಡಿ ಇಂಟೀರಿಯರ್ ಏನೇನ್ ಮಾಡಿಫಿಕೇಶನ್ಸ್ ಆಗಿದೆ ಮತ್ತೆ ಏನೇನ್ ಚೇಂಜಸ್ ಆಗಿದೆ ಅಂತ ನೀವು ತಿಳ್ಕೊಳ್ಳೋದಾದ್ರೆ ಈ ಗಾಡಿಯಲ್ಲಿ ಬಂದ್ಬಿಟ್ಟು ಏನ್ ಗುರು ಇದು, ಚಾಕುನ ಇದು? ಏ ಕತ್ತಿ ತರ ಇದೆ, ಈ ಚಾಕು ಅಲ್ಲ ಇದು, ಗೇರ್ ಲಿವರ್. ನೋಡು ಗುರು, ಗೇರ್ ಲಿವರ್ ಯಾವ ತರ ಹಾಕ್ಸಿದಾರೆ ಇಲ್ಲಿ. ಯಾರು ಬೇಕಿದ್ರೆ ಎದುರಿಸ್ಬೋದು ಹಿಂಗೆ ಹಿಂಗೆ ಎತ್ಬಿಟ್ಟು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನೋಡ್ರಿ, ಇದು ಗೇರ್ ಲಿವರ್, ಸೈಕ್ ಪಾರ್ಟ್ ಮಾತ್ರ. ಮತ್ತೆ ಈ ಗಾಡಿಲಿ ನೀವು ನೋಡ್ತಿರೋಂತ ಇಲ್ಲಿ ನೋಡ್ತೀರಾ, ಇದು ಬಂದ್ಬಿಟ್ಟು Nissan G T R car ಇದು. ಈ ಕಾರ್ ಒಳಗೆ ಒಂದು ಮಿನಿ ಕಾರ್ ಇದೆ. ಈ ಕಾರಲ್ಲಿ ಇನ್ನೊಂದು ಮೈನ್ ಅಟ್ರಾಕ್ಟಿವ್ ತೋರಿಸ್ಲ ನಾನು ನಿಮ್ಗೆ. ಗಾಡಿ ಸ್ಟಾರ್ಟ್ ಆಗುತ್ತೆ ನೋಡಿ ಇದು.
ಸಹಿ ಕಲಾ ಮಾತ್ರ. ಬಂದ್ಬಿಟ್ಟು ಜೆ ಡಬ್ಲ್ಯೂ ಟ್ಯೂನ್ಸ್ ಇಂದಿದ್ದು. ಇದರಲ್ಲಿ ಏನಾಗುತ್ತೆ ಅಂದ್ರೆ ನಿಮಗೆ ಪಾಪ್ಸ್ ಅಂಡ್ ಬ್ಯಾಂಗ್ಸ್ ಏನು ಹೊಡೆಯುತ್ತಲ್ಲ, ಈ ಪಾಪ್ಸ್ ಅಂಡ್ ಬ್ಯಾಂಗ್ಸ್ಗೆ ಮೇನ್ ಸಪೋರ್ಟ್ ಇರೋದು ಇಲ್ಲಿಂದ. ಈ ಗಾಡಿ ಬಂದ್ಬಿಟ್ಟು ಸ್ಟಾಕ್ ಇಂಟೀರಿಯರ್ ಇಂದ ಇವ್ರು ಬಂದ್ಬಿಟ್ಟು ಕಸ್ಟಮೈಸ್ಡ್ ಇಂಟೀರಿಯರ್ ಹಾಕ್ಸಿದ್ದಾರೆ. ಇನ್ ಸೀಟ್ ಕವರ್ಸ್ ಎಲ್ಲ ಏನೇನು ಚೇಂಜ್ ಆಗಿದೆ ಅದೆಲ್ಲ ಬಂದ್ಬಿಟ್ಟು ಇವ್ರು ಸಪ್ರೇಟ್ ಮಾಡಿಸಿರೋದು. ಇನ್ನ ಈ ಗಾಡಿ ಲೆಗ್ ರೂಮ್ ಕೂಡ ನೀವು ನೋಡ್ತಿರ್ಬೋದು ಎಷ್ಟು ಆರಾಮಾಗಿದೆ ನೋಡಿ. ಈ ಸೆಡಾನಲ್ಲಿ ಕೂರೋದೇ ಒಂಥರ ಚಂದ. ಅದರಲ್ಲಿ ಸೆಡಾನಲ್ಲಿ ಕೂರೋದು ಯಾವ ತರ ಫೀಲ್ ಇರುತ್ತೆ ಅಂದ್ರೆ ಯಾವ್ದೋ ಒಂದು ಜೆಟ್ ಓಡಿಸೋ ತರ ಫೀಲ್ ಇರುತ್ತೆ ಮಾತ್ರ. ನೋಡ್ತಿರ್ಬೋದು ನಿಮ್ಗೆ ಯಾವ ತರ ನಿಮ್ಗೆ ವ್ಯೂ ಕಾಣಿಸ್ತಿದೆ ಇಲ್ಲಿ ಅಂತ. ಇನ್ನ ಈ ಗಾಡಿ ಇಷ್ಟೊಂದೆಲ್ಲ ತಿಳ್ಕೊಂಡಾದ್ಮೇಲೆ ಗಾಡಿ ಎಕ್ಸಾಸ್ಟ್ ಸೌಂಡ್ ನೋಡ್ಬೇಕಲ್ವಾ? ಗಾಡಿ ಎಕ್ಸಾಸ್ಟ್ ಸೌಂಡ್ ನೋಡಿದ್ಮೇಲೆ ಪಾಪ್ಸ್ ಅಂಡ್ ಬ್ಯಾಂಕ್ಸ್ ತಿಳ್ಕೊಬೇಕಲ್ವಾ? ಈ ಪಾಪ್ಸ್ ಅಂಡ್ ಬ್ಯಾಂಗ್ಸ್ ಯಾವ ತರ ಹೊಡೆಯುತ್ತೆ ಅಂತ ಗೊತ್ತಾಗ್ಬೇಕಲ್ವಾ? ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಾ, ಬನ್ನಿ ನೋಡ್ಕೊಂಡ್ ಬಂದೇ ಬಿಡೋಣ. ಸ್ಟಾರ್ಟ್. ಈ ಗಾಡಿ ಮ್ಯೂಸಿಕಲ್ ಬ್ಯಾಂಗರ್ ಇದೆ, ಆ ಮ್ಯೂಸಿಕಲ್ ಬ್ಯಾಂಗರ್ ಬಗ್ಗೆ ತಿಳ್ಕೊಳ್ಳೋಣ. ಅಣ್ಣ ಸ್ಟಾರ್ಟ್ ಮಾಡು. ನನಗಂತೂ ಈ ಗಾಡಿ ಬ್ಯಾಂಗರ್ ಸೌಂಡ್ ಕೇಳಿ ಕಿವಿ ಅಂತೂ ಹೋಗ್ಬಿಟ್ಟಿದೆ ಆಲ್ರೆಡಿ. ಈ ಗಾಡಿನ ಹೊರಗಡೆ ಎಲ್ಲ ಇಷ್ಟೊಂದು ಪರ್ಫಾರ್ಮೆನ್ಸ್ ಬಗ್ಗೆ ತಿಳ್ಕೊಂಡಾಯ್ತು, ಗಾಡಿ ಸೌಂಡ್ ಬಗ್ಗೆ ತಿಳ್ಕೊಂಡಾಯ್ತು, ಇಂಜಿನ್ ಬಗ್ಗೆನೂ ತಿಳ್ಕೊಂಡಾಯ್ತು. ಗಾಡಿನ ರೈಡ್ ಪರ್ಫಾರ್ಮೆನ್ಸ್ ತಿಳ್ಕೊಬೇಕಲ್ವಾ? ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಾ, ಬನ್ನಿ ರೈಡ್ ಪರ್ಫಾರ್ಮೆನ್ಸ್ ಕೂಡ ತಿಳ್ಕೊಂಡ್ ಬಂದೇ ಬಿಡೋಣ.
अभी मजा आएगा ना।
ಇಷ್ಟೊತ್ತರು ಗಾಡಿ ಹೊರಗಡೆ ಬಗ್ಗೆ ಎಲ್ಲ ತಿಳ್ಕೊಂಡಾಯ್ತು. ಇವಾಗ ನಾನು ಗಾಡಿ ಒಳಗಿದ್ದೀನಿ. ಗಾಡಿ ಒಳಗಿದ್ಕೊಂಡು ಯಾವ ತರ ಪರ್ಫಾರ್ಮೆನ್ಸ್ ಮತ್ತೆ ಪಿಕಪ್ ಏನಿದೆ, ಗಾಡಿ ಸ್ಪೀಡ್ ಯಾವ ತರ ಕ್ಯಾಚ್ ಆಗುತ್ತೆ, ಮತ್ತೆ ಗಾಡಿ ಯಾವ ತರ ನುಗ್ಗುತ್ತೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಫಸ್ಟ್ ಗೇರ್ ಅಲ್ಲಿ ಲಾಂಚ್ ಮಾಡ್ತೀನಿ ನೋಡಿ ಇವಾಗ. ವಾವ್ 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 ವಾವ್, ಅಲ್ಟಿ ಮಾತ್ರ ಗಾಡಿ ಇದು. ಸೀರಿಯಸ್ಲಿ ನೋಡ್ತಿರ್ಬೋದು ನೀವು ಯಾವ ತರ ಸ್ಟೆಬಿಲಿಟಿ ಇದೆ ಮತ್ತೆ ಗಾಡಿ ಮಾತ್ರ. ನೋಡಿ ಸೆಕೆಂಡ್ ಗೇರ್ ಅಲ್ಲಿ ಬಿಡ್ತಿರೋದು ನಾನಿದು. ನೋಡಿ ಇವಾಗ ಮತ್ತೆ ಫಸ್ಟ್ ಗೇರಿಗೆ ಬಂದು ನೋಡ್ತಿರ್ಬೋದು ಯಾವ ತರ ನುಗ್ತಿದೆ ಅಂತ ಗಾಡಿ.
ಕ್ರೇಜಿ ಕ್ರೇಜಿ ಮಾತ್ರ. ಗಾಡಿನ ಗಾಡಿಗಳನ್ನ ತಗೊಳ್ಳೋದು ಒಂದು ದೊಡ್ಡ ವಿಚಾರ ಅಲ್ಲ. ಗಾಡಿಗಳನ್ನ ತಗೊಂಡು ಈ ತರ ಇಂಜಿನ್ ಟ್ಯೂನ್ ಮಾಡಿಸ್ಕೊಂಡು ಮ್ಯಾಪ್ ಮಾಡಿಸ್ಕೊಂಡು ಓಡಿಸೋದು ಐತಲ್ಲ, ಅದು ಕ್ರೇಜಿ ವಿಚಾರ ಮಾತ್ರ. ಸೀರಿಯಸ್ಲಿ ಹ್ಯಾಟ್ಸ್ ಆಫ್ ಮಾಡಬೇಕು. ಹಳೆ ಗಾಡಿಗಳು ತಗೊಂಡು ಅದನ್ನೆಲ್ಲ ಮೇಂಟೈನ್ ಮಾಡಿ ಮತ್ತೆ ನೋಡಿ ಈ ತರ ಒಂದು ಕಂಡೀಷನ್ಗೆ ತಂದಿಟ್ಟು ಗಾಡಿ ಸ್ಪೋರ್ಟ್ಸ್ ಕಾರಿಗೂ ಕಮ್ಮಿ ಇಲ್ಲ, ಯಾವ ಸ್ಪೋರ್ಟ್ಸ್ ಕಾರಿಗೂ ಕಮ್ಮಿ ಇಲ್ಲ ಅನ್ನಂಗೆ ಇದು ಮಾಡ್ತಾರಲ್ಲ, ಹ್ಯಾಟ್ಸ್ ಆಫ್ ಮಾತ್ರ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೊತ್ತವರೆಗೂ ತಿಳ್ಕೊಂಡ್ರಲ್ಲ ಈ ಗಾಡಿ ನೇಮ್ ಬಂದ್ಬಿಟ್ಟು ಜೆಸ್ಸಾ ಅಂತ. ನಿಮ್ಗೆ ಏನಾದ್ರು ಈ ಜೆಸ್ಸಾ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮರಿಬೇಡಿ, ನಮಗೂ ಸಪೋರ್ಟ್ ಮಾಡಿ. ಬರೋ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಕ್ರೇಜಿ ಆಗಿರೋ ಮಾಡಿಫಿಕೇಶನ್ಸ್ ಕಾರ್ ತರ್ತೀನಿ. ಓಕೆ ಫ್ರೆಂಡ್ಸ್, ಸಿಗೋಣ. Let it bye.